ಸದನ ನಡೀತಾ ಇದೆ ಸರ್. ಈಗ ಸದನದಲ್ಲಿ ಯಾವ ವಿಚಾರಗಳು ಪ್ರಮುಖವಾಗಿ?
ಸದನದಲ್ಲಿ ಇವತ್ತು ಗವರ್ನರ್ ಅಡ್ರೆಸ್ ಮೇಲೆ ಮಾಡ್ತಾ ಮಾತಾಡ್ತಾ ಇದ್ದಾರೆ. ಗವರ್ನರ್ ಅಡ್ರೆಸ್ಸಲ್ಲಿ ಹಸಿ ಸುಳ್ಳನ್ನು ಗವರ್ನರ್ ಬಾಯಲ್ಲಿ ಹೇಳಿಸಿದ್ದಾರೆ. ಮತ್ತು ಅದನ್ನು ನೋಡಿದಾಗ ಹಿಂದಿನ ಸರ್ಕಾರದ ಸಾಧನೆಗಳು ತಮ್ಮದೊಂದು ಬರ್ಕೊಳ್ಳೋದು ಬಿಟ್ಟರೆ ಈ ಸರ್ಕಾರ ಯಾವುದು ಸಾಧನೆ ಭಾಳ ಸ್ಪಷ್ಟ ಆಗ್ತದೆ. ಅದ್ರ ಮೇಲೆ ಚರ್ಚೆ ಆಗ್ತದೆ. ಪ್ಲಸ್ ಲಾ ಆ್ಯಂಡ್ ಆರ್ಡರ್ ಬ ಎಲ್ಲ ಹೋಗಿದೆ. ಹಾವೇರಿ ಘಟನೆಯಿಂದ ಹಿಡಿದು ಬೆಳಗಾವಿ ಹಲವಾರು ಘಟನೆಗಳು. ಅದಲ್ಲದೆ ಫಾರ್ಟಿ ಪರ್ಸೆಂಟ್ ಕಮಿಷನಿಗೆ ಅವ್ರ ಮೇಲೆ ಆರೋಪ ಬಂದಿದೆ. ಇವೆಲ್ಲದ್ರ ಬಗ್ಗೆ ಚರ್ಚೆ ಆಗ್ತದೆ. ಗವರ್ನರ್ ಅಡ್ರೆಸ್ ಸಂದರ್ಭದಲ್ಲಾಗುತ್ತೆ, ಬಜೆಟ್ ಸಂದರ್ಭದಲ್ಲೂ ಕೂಡ ಆಗುತ್ತೆ.
ಫೋರ್ಟಿ ಪರ್ಸೆಂಟ್ ಫೋರ್ಟಿ ಪರ್ಸೆಂಟ್ ವಿಚಾರ ಮಾಡಿ Kempanna ಅವ್ರು ನಿನ್ನೆ ಕೊಟ್ಟಿರುವಂಥ ಸ್ಟೇಟ್ಮೆಂಟ್
ಸರ್ Kempanna ಮತ್ತೆ ರಿವರ್ಸ್ ಮಾಡಿರುವಂತ
ಅವ್ರಿಗೆ ಒತ್ತಡದಲ್ಲಿದ್ದಾರೆ ಅಂತ ಭಾಳ ಸ್ಪಷ್ಟ ಆಗ್ತದೆ.
ಸರ್ಕಾರನೇ ಒತ್ತಡ ಹಾಕಿದೆ ಅನ್ನೋದು ಸರ್.
ಖಂಡಿತ, ಮತ್ತೆ ಖಂಡಿತ. ಅಷ್ಟೇ ಅಲ್ಲ, ಈಗ ಕೋರ್ಟು ಕೂಡ ಎರಡನೇ ಬಾರಿ ಅಬ್ಸರ್ವೇಷನ್ ಮಾಡ್ತಿರುವಂಥದ್ದು. ನಿಮ್ಗೆ ನಿಮ್ಮ ಹತ್ರ ದುಡ್ಡು ಇಲ್ಲದಕ್ಕಿಂತವೆಲ್ಲ ಕಮಿಷನ್ ಮಾಡ್ಕೊಂಡು ಕೂತೀರಿ. ಈಗ ನಿನ್ನೆನೂ ಕೂಡ ಹೇಳಿದರೆ ಆರು ವಾರದಲ್ಲಿ ನೀವು ಇದನ್ನು ಇತ್ಯರ್ಥ ಮಾಡಬೇಕು, ಇಲ್ಲದೇ ಇದ್ದರೆ ನಾವು ಪೇಮೆಂಟಿಗೆ ಆದೇಶ ಮಾಡ್ತೀವಿ ಅಂತ. ಇದು ಒಂದು ನಿಜವಾದಂಥ ಸ್ಥಿತಿ ಏನಿದೆ ಸರ್ಕಾರದಲ್ಲಿ, ಬೊಕ್ಸ ಖಾಲಿಯಾಗಿದೆ, ದಿವಾಳಿ ಆಗಿದೆ ಅನ್ನೋದು ಭಾಳ ಸ್ಪಷ್ಟವಾಗ್ತದೆ. ನಾವು ಹೇಳೋದು ಅಷ್ಟೇ ಅಲ್ಲದೆ ಕೋರ್ಟ್ ಕೂಡ ಹೇಳೋಕ್ಕೆ ಶುರು ಮಾಡಿದೆ. ಸರ್ಕಾರ ಈಗಾದ್ರೂ ಕೂಡ ತಮ್ಮ ನಾಚಿಕೆ ಬಿಟ್ಟು ಎಚ್ಚೆತ್ತುಕೊಳ್ಬೇಕು. ಮತ್ತು ಯಾರ್ಯಾರು ಸರಿಯಾಗಿ ಕೆಲಸ ಮಾಡಿದ್ದಾರೆ ಅವರಿಗೆ ಹಣ ಕೊಟ್ಟರೆ ಮುಂದಿನ ಕೆಲಸಗಳಾಗ್ತವೆ. ಯಾರು ಕೆಲಸ ಮಾಡ್ದೇ ಬಿಲ್ ಕ್ಲೇಮ್ ಮಾಡಿದರೆ ಅವ್ರ ಮೇಲೆ ಶಿಕ್ಷೆ ಕ್ರಮ ತಗೊಳ್ಳಿ, ಯಾರು ಬೇಡ ಅಂತಾರೆ. ಆ ನೆಪದಲ್ಲಿ ಇವತ್ತು ಇಡೀ ರಾಜ್ಯದಲ್ಲಿ ಅಭಿವೃದ್ಧಿ ಕಾರ್ಯ ಸಂಪೂರ್ಣವಾಗಿ ನಿಲ್ಲಿಸ್ಬಿಟ್ಟಿದ್ದಾರೆ, ಶೂನ್ಯ ಆಗಿಬಿಟ್ಟಿದೆ. ಇದು ಎಷ್ಟರ ಮಟ್ಟಿಗೆ ಸರಿ? ಒಂದು ವರ್ಷ ನೀವು ಅಭಿವೃದ್ಧಿ ನಿಲ್ಲಿಸಿದ್ರೆ ಅದ್ರ ಕಾಸ್ಟು ಸುಮಾರು ಐದು ಪಟ್ಟು ಹೆಚ್ಚಾಗುತ್ತೆ. ಒಂದು ರೂಪಾಯಿದಲ್ಲಿ ಆಗೋ ಕೆಲಸ ಐದು ರೂಪಾಯಿ ಖರ್ಚು ಮಾಡಬೇಕು. ಅದರ ಅರಿವು ಅದನ್ನು ಅರಿವಿಲ್ಲದೆ ಇವತ್ತು ಸರ್ಕಾರ, ಮುಖ್ಯಮಂತ್ರಿಗಳು ಈ ಈ ರಾಜ್ಯವನ್ನು ನಡೆಸ್ತಾ ಇದ್ದಾರೆ.
ಸರ್, ಈಗ ಅಮಿತ್ ಶಾ ಅವರು ಕೂಡ ಬಂದಿದ್ದರು ರಾಜ್ಯಕ್ಕೆ. ಆ ಸಂದರ್ಭದಲ್ಲಿ ಯಾವಾಗ ಟಿಕೆಟ್ ಹಂಚಿಕೆ ಫೈನಲ್ ಆಗುವ ಅಭ್ಯರ್ಥಿಗಳ ಘೋಷಣೆ,
ಅದೆಲ್ಲ ಈಗ ನಮ್ಮದು ಹದಿನೇಳು ಹದಿನೆಂಟಕ್ಕೆ ರಾಷ್ಟ್ರೀಯ ಕೌನ್ಸಿಲ್ ಮೀಟಿಂಗ್ ಇದೆ. ಅದಾದಮೇಲೆ ಪ್ರಕ್ರಿಯೆಗಳು ಶುರು ಆಗ್ತವೆ.
ಜೆ ಡಿ ಎಸ್ ಜೊತೆಗೆ ಟಿಕೆಟ್ ಹಂಚಿಕೆ ವಿಚಾರ ಕೂಡ ಅವತ್ತೇನಾದ್ರು ಫೈನಲ್ ಆಗ್ಬೋದಾ?
ಅದು ನಮ್ಮ ಒಟ್ಟಾರೆ ಕರ್ನಾಟಕದ ವಿಷಯ ಬಂದಾಗ ಅದು ಕೂಡ ಚರ್ಚೆ ಆಗುತ್ತೆ.